ಈ ದೇಶದ ನಿಜವಾದ ಒಂದು ಬಹುತ್ವದ ಅಂತಃಸಾಕ್ಷಿಯನ್ನ ನಾಶ ಮಾಡೋದಕ್ಕಾಗಿ ಹುಟ್ಟಿ ಕಳೆದ 100 ವರ್ಷಗಳಿಂದ ಈ ದೇಶದಲ್ಲಿ ಬದುಕ್ತಾ ಇರುವಂತಹ ರಾಷ್ಟ್ರೀಯ ಸರ್ವನಾಶ ಸಂಘ ಇದೆಯಲ್ಲ, ಅದರ ಪಳೆಯುಳಿಕೆಯಾಗಿ ಉಳಿಬೇಕಾಗಿತ್ತು ಬೈ now. ಆದರೆ ಅದು ಇವತ್ತು ವಿಜೃಂಭಿಸ್ತಾ ಇದೆ. ಹಾಗಾಗಿ ಭಾಸ್ಕರ್ ರಾವ್ ಕೂಡ ಈ ದೇಶದ ಮನುವಾದಿಗಳ ಮತ್ತೊಂದು ಮುಖವಾಡ ಅಷ್ಟೇ. ಅವರು ಶೂ ಎಸ್ತಿದ್ದು ಭಾರತದ ಅಂತಃಸಾಕ್ಷಿಗೆ, ಸಂವಿಧಾನದ ಪಾಲನೆ ಆಗ್ಬೇಕಾದಂತಹ ಪೀಠ ಅದು. ದೇಶದ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರ ಮೇಲೆ ಎಸಿತಾನೆ ಮನುಷ್ಯ, ಮತ್ತು ಪಕ್ಕದಲ್ಲಿ ಕೂತಂತಹ ಇನ್ನೊಬ್ಬ ನ್ಯಾಯಾಧೀಶರನ್ನ ಸಂಬೋಧಿಸಿ ಹೇಳ್ತಾನಂತೆ ಆತ, your honour, ನಿಮಗ ಅಲ್ಲ ಅದನ್ನ ಎಸ್ದಿದ್ದು, ಅದು ನಿಮ್ಮ ಕಡೆ ಬಂದ್ರೆ ಕ್ಷಮಿಸಿ ಅಂತ. ಅಂದ್ರೆ ಮನುವಾದ ಅನ್ನುವಂತಹ ವಿಷವನ್ನ ತಲೆಗೇರಿಸಿಕೊಂಡಂತಹ ಒಂದು ಕ್ಷುದ್ರ ಜಂತು ಈ ದೇಶದ ಸಂವಿಧಾನಕ್ಕೆ, ಈ ದೇಶದ ಬಹುತ್ವದ ಪರಂಪರೆಗೆ, ಈ ದೇಶದ ಸಹನೆ, ಸಾಮರಸ್ಯ, ಸಹಬಾಳ್ವೆಯ ಬದುಕಿಗೆ ಎಸೆದಂತಹ ಶೂ ಅದು. ಹಾಗಾಗಿ ಕೇವಲ ಗವಾಯಿ ಅವರಿಗೆ ಎಸೆದಿದ್ದಲ್ಲ ಅದು, ಬದಲಿಗೆ ನಮ್ಮೆಲ್ಲರ ಮೇಲೆ ಎಸೆದಂತಹ ಶೂ ಅಂತ ನಾವು ಇದನ್ನ ಭಾವಿಸ್ಬೇಕಾಗತ್ತೆ. ನಂಬರ್ 1. ನಂಬರ್ 2, ಆ ವ್ಯಕ್ತಿ, ಆತನ ಹೆಸರನ್ನು ಹೇಳೋದಕ್ಕೆ ನನಗಿಷ್ಟ ಆಗಲ್ಲ. ಯಾವ ವ್ಯಕ್ತಿ ಆ ಶೂ ಅನ್ನ ಎಸೆದ್ನಲ್ಲ, ಅದು ಕೇವಲ ವ್ಯಕ್ತಿಯಾಗಿ ಆತ ಎಸೆದಿದ್ದಲ್ಲ, ಬದಲಿಗೆ ಈ ದೇಶದ ನಿಜವಾದ ಒಂದು ಬಹುತ್ವದ ಅಂತಃಸಾಕ್ಷಿಯನ್ನ ನಾಶ ಮಾಡೋದಕ್ಕಾಗಿ ಹುಟ್ಟಿ ಕಳೆದ 100 ವರ್ಷಗಳಿಂದ ಈ ದೇಶದಲ್ಲಿ ಬದುಕ್ತಾ ಇರುವಂತಹ ರಾಷ್ಟ್ರೀಯ ಸರ್ವನಾಶ ಸಂಘ ಇದೆಯಲ್ಲ, ಅದರ ಪಳೆಯುಳಿಕೆಯಾಗಿ ಉಳಿಬೇಕಾಗಿತ್ತು ಬೈ now. ಆದರೆ ಅದು ಇವತ್ತು ವಿಜೃಂಭಿಸ್ತಾ ಇದೆ. ಆ ವಿಷ ಈ ನೆಲದಲ್ಲಿ ಆಳವಾಗಿ ಇಳಿತಾ ಇದೆ. ಆ ವಿಷವನ್ನ ನಾವು ಅತ್ಯಂತ ಪ್ರಜ್ಞಾಪೂರ್ವಕವಾಗಿ ತೆಗೆದು ಹಾಕದೇ ಇದ್ರೆ ಈ ದೇಶಕ್ಕೆ ಉಳಿಗಾಲ ಇಲ್ಲ. ಆದ್ರೆ ಇದೇ ಸಂದರ್ಭದಲ್ಲಿ ಗವಾಯಿ ಅವರು ಆತನನ್ನ ಯಾವುದೇ ರೀತಿಯ ಶಿಕ್ಷೆಗೆ ಒಳಪಡಿಸುವಂತಹ ಮಾತುಗಳನ್ನ ಆಡದೆ, ಇದರಿಂದ ನಾನು ಡಿಸ್ಟರ್ಬ್ ಆಗಲ್ಲ, ಕಲಾಪ ಮುಂದುವರಿಲಿ ಅಂತ ಹೇಳಿದ್ರಂತೆ. ಆ ಮಾತು ಅವ್ರ ಬಾಯಲ್ಲಿ ಬರ್ಲಿಕ್ಕೆ ಸಾಧ್ಯ? ಅವರೊಬ್ಬ ನಿಜವಾದ ಅಂಬೇಡ್ಕರ್ ವಾದಿ ಮತ್ತು ಬೌದ್ಧ ಧರ್ಮವನ್ನ ಸ್ವೀಕರಿಸಿದಂತಹ ಬುದ್ಧನ ಅನುಯಾಯಿ. ಆದ್ರೆ ಅದೇ ಈ ಕ್ಷುದ್ರ ಜಂತು I don't have any repentance ಅನ್ನುವ ಮಾತನ್ನ ಆಡ್ತಂತೆ. ಅಂದ್ರೆ ಆ ನಾಲಿಗೆಯಲ್ಲಿ ಇರೋದು ಈ ದೇಶದ ಅಂತಃಸತ್ವವನ್ನ ನಾಶ ಮಾಡುವಂತಹ ಮನುವಾದ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇದೆಯಲ್ಲ, ಅದು ಬಿತ್ತಿರುವಂತಹ ಕೊಳಕು, ನಾರ್ತಾ ಇರುವ ಬಚ್ಚಲಿನ ವಾಸನೆ ಹೊರಗಡೆ ಬಂದಿದ್ದು ಅಂತ ಹೇಳೋದಕ್ಕೆ ಬಯಸ್ತೀನಿ. ತಾನು ಲಾಯಲ್ ಅಂತ ತೋರಿಸ್ಕೊಳ್ಳೋದಕ್ಕೆ ಭಾಸ್ಕರ್ ರಾವ್ ಇವತ್ತು ನಿಮ್ಮ ಧೈರ್ಯವನ್ನ ಮೆಚ್ಚಿದೆ ನಾನು ಅಂತ ಹೇಳ್ತಾರಲ್ಲ, ನಾಚಿಕೆ ಆಗ್ಬೇಕು ಅವರಿಗೆ. ಯಾಕೆ ಅಂತಂದ್ರೆ ಗವಾಯಿ ಅವರು ಕೇವಲ ಒಬ್ಬ ವ್ಯಕ್ತಿ ಅಲ್ಲ, ಸುಪ್ರೀಂ ಕೋರ್ಟಿನ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಮತ್ತು ಅವರ ಮೇಲೆ ಈ ಶೂವನ್ನ ಎಸೆದಿದ್ದು ಯಾತಕ್ಕೆ? ಈ ದೇಶವನ್ನ ಕಟ್ಟುವ ಬಹುಸಂಖ್ಯಾತ ದುಡಿಯುವ ವರ್ಗದ ಪ್ರತಿನಿಧಿಯಾಗಿ, ದಲಿತ ದಮನಿತರ ಒಂದು ಸ್ವಾಭಿಮಾನದ ಸಂಕೇತವಾಗಿ ಅವರು ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಾಗಿರೋ ಅಂಥದ್ದು. ಅಂಥವರ ಮೇಲೆ ಶೂ ಎಸೆದ್ರೆ ಕಟು ಮಾತುಗಳಿಂದ ಖಂಡಿಸುವ ಬದಲು ಅಲ್ಲಿ ಪ್ರಧಾನಮಂತ್ರಿಗಳು 8 ಗಂಟೆಗಳ ಸಮಯವನ್ನ ತಗೊಂಡು ಆಮೇಲೆ ಏನೋ ಹೋಗ್ಲಿ ಅನ್ನುವ ತರದ ಒಂದು ಮಾತನ್ನ ಆಡಿದ್ರಲ್ಲ, ಅದರ ಮುಂದುವರಿದ ಭಾಗ ಭಾಸ್ಕರ್ ರಾವ್ ಅವರಿದ್ದು. ಹಾಗಾಗಿ ಭಾಸ್ಕರ್ ರಾವ್ ಕೂಡ ಈ ದೇಶದ ಮನುವಾದಿಗಳ ಮತ್ತೊಂದು ಮುಖವಾಡ ಅಷ್ಟೇನೆ.
ಮೇಡಮ್, ಮಂಗಳೂರಲ್ಲಿ ಏರ್ಪೋರ್ಟ್ ಅಲ್ಲಿ ಬಾಂಬ್ ಇಡ್ತಾರೆ, ಅವನ್ನೆಲ್ಲ ಬುದ್ಧಿಮಾಂದ್ಯ ಬಾಂಬ್ ಇಟ್ಟ ಅಂತ ಹೇಳ್ತಾರೆ. ಈಗ್ಲೂ ಕೂಡ ವಕೀಲ ಹೇಳ್ತಾರೆ, ನಾನು ಏನೋ ಮಾತ್ರೆ ತಗೊಬಿಟ್ಟೆ, ಹುಷಾರಿಲ್ಲ, ಮಾತ್ರೆ ತಿಂದು ಏನೇನೋ ತಲೆಯಲ್ಲಿ ಹಂಗಾಗಿದ್ದು ಚಕ್ಕರ್ ಆಗಿದ್ದಕ್ಕೆ ಮಾಡ್ಬಿಟ್ಟೆ ಅಂತ ಹೇಳ್ತಾರೆ.
ಆ ಮನುಷ್ಯ ಫಸ್ಟ್ ಹೇಳ್ದ ತನಗೆ ರಿಪೆಂಟೆನ್ಸ್ ಇಲ್ಲ, ಅಂದ್ರೆ ಪಶ್ಚಾತ್ತಾಪ ಇಲ್ಲ ತನಗೆ ಅಂತ ಹೇಳ್ದ. ಹಾಗಾಗಿ ಆ ಮನುಷ್ಯನಿಗೆ ಬುದ್ಧಿ ಭ್ರಮಣೆ ಅಲ್ಲ, ಈ ದೇಶದ ಅಂತಸತ್ವದ ಬುದ್ಧಿ ಭ್ರಮಣೆಯನ್ನ ಮಾಡ್ತಾ ಇದೆ RSS. ಆ ಮೌಲ್ಯಗಳನ್ನ ನಾವ್ ಈಗ್ಲೂ ಅರ್ಥ ಮಾಡ್ಕೊಳ್ಳದೆ ಇದ್ರೆ ಈ ದೇಶದ ಯುವ ಜನತೆ ನಿಜವಾದ ಅರ್ಥದಲ್ಲಿ ಹಿಂದೂ ಧರ್ಮದ ಸಾರವನ್ನ ಜಗತ್ತಿಗೆ ಸಾರಿದಂತಹ ವಿವೇಕಾನಂದರನ್ನ, ಭಗತ್ ಸಿಂಗರನ್ನ ನೆನಪಿಸಿಕೊಂಡು ಇವತ್ತು ಈ ದೇಶದ ಯುವ ಜನತೆ ಕಿತ್ತೇಳ್ಬೇಕಾಗಿದೆ ದೇಶದ ಸಂವಿಧಾನದ ರಕ್ಷಣೆಗೆ, ದೇಶದ ಸಹಬಾಳ್ವೆಯ ರಕ್ಷಣೆಗೆ, ದೇಶದ ನಿಜವಾದ ಅರ್ಥದ ಗೌರವವನ್ನ ಕಾಪಾಡಬೇಕು ಅಂತಂದ್ರೆ. ಹಾಗಾಗಿ ಬುದ್ಧಿಭ್ರಮಣೆ ಅವರಿಗಾಗಿದ್ದಲ್ಲ, ಅವರು ತನಗೆ ಬುದ್ಧಿಭ್ರಮಣೆ ಅಂತ ಆಗಿದೆ ಅಂತ ಹೇಳಿದ್ದನ್ನ ಯಾರಾದ್ರೂ ಒಪ್ಪಿಕೊಂಡ್ರೆ ಅವರಿಗೆ ಬುದ್ಧಿಭ್ರಮಣೆ ಅಂತ ನಾವು ಹೇಳ್ಬೇಕು. ಇದು RSSನ ಪ್ರೊನೌನ್ಸ್ಡ್ ಅಜೆಂಡಾ. ಅದರ 100ನೇ ವರ್ಷಕ್ಕೆ ಮುಂದೆ ಭಾರತ ಏನಾಗ್ತದೆ ಅಂತ ಅನ್ನೋದನ್ನ ತೋರಿಸ್ತಾ ಇರುವಂತಹ ಹಿಟ್ಲರ್ ನಾಜಿವಾದದ ಒಂದು ಸ್ವರೂಪ ಇದು ಅಂತ ನಾವು ಅರ್ಥ ಮಾಡ್ಕೋಬೇಕು.
Thank you madam.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.